ಸ್ವಾಗತ ಸುಸ್ವಾಗತ ನಮ್ಮ ಮನೆ ಆರೋಗ್ಯ ಚಾನಲ್ಗೆ. ಇವತ್ತೇನಂತಂದ್ರೆ ಕೆಲವೊಂದು ಕಮೆಂಟ್ಗಳಿಗೆ ನಾನು ಪ್ರೀತಿಯಿಂದ ಉತ್ತರ ಕೊಡಕ್ಕೆ ಬಂದೀನಿ. ಯಾಕಂದ್ರೆ ನನ್ನ ತುಂಬ ಜನ ಪ್ರೀತಿಯಿಂದ ನೋಡ್ಕೋತಾರೆ. ನನ್ನ ತಮ್ಮಗಳಂತೂ ಸಖತ್ತಾಗದಾರೆ, ಅವರೇ ನಾನು ಜಾಸ್ತಿ ಫಾಲೋ ಮಾಡೋದ. ಹಂಗೆ ತಂಗ್ಯಾರು ಇತ್ತೀಚೆಗೆ ನನ್ನ ಅದನ್ನು ಜಲಸ್ ಪಡಾತಾರ, ಅದಕ್ಕೂ ನಾನು ಉತ್ತರ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದುವರ್ಸನ. ಗಂಟಿ ಒತ್ರಿ, ಮರ್ಯಾಕೆ ಹೋಗ್ಬ್ಯಾಡ್ರಿ. ಓಕೆ, ಮರತ್ರ ನೋಡ ಮತ್ತು ನಾನು ಮಾತಾಡೋಂಗಿಲ್ಲ ನಿಮ್ಮ ಜೊತೆ, ಯಾರ ಜೊತೆ. ಸೊ ಬರ್ರಿ ಇವತ್ತಿನ ಟಾಪಿಕ್. ಇವತ್ತಿನ ಟಾಪಿಕ್ ಒಂದು 10 ಪ್ರಶ್ನೆ ಅದಾವ. 10 ಪ್ರಶ್ನೆ ಒಳಗೆ ಒಂದನೇ ಪ್ರಶ್ನೆ, ಅಕ್ಕ ನೀನು ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡ್ತಿ, ಆದರೂ ಮಾಂಸಾನ ತಿಂತಿ? ನಾನು ಆ್ಯಕ್ಚುಲಿ ಮಾಂಸಾಹಾರಿ ಆಗಿದ್ದ. ನಾನು ಚಿಕ್ಕ ವಯಸ್ಸಿಂದನೂ ನಾನು ತಿಂತೀನಿ. ನಾನು ರಾಘವೇಂದ್ರ ಸ್ವಾಮಿಗಳನ್ನು ಪೂಜೆ ಮಾಡ್ತಾ ಇದ್ದು ಇತ್ತೀಚೆಗೆ 1.5 ವರ್ಷ ಆಗಿರಬೇಕು. ಇತ್ತೀಚೆಗೆ ನಾನು ಸ್ಟಾರ್ಟ್ ಮಾಡಿರೋದು. ನಂಗೆ ಗೊತ್ತಿರಲಿಲ್ಲ ಮಾಂಸ ತಿನ್ನಬಾರ್ದು ಅಂತ. ನಾನು ಕೆಲವೊಬ್ರಿಗೆ ಕೇಳಿದ ಕೂಡ ಅವ್ರು ಹೇಳಿದ್ದ ಪೂಜೆ ಮಾಡುವಾಗ ಮಾಂಸ ತಿನ್ನಬಾರ್ದಂತ. ಹಾಗಾಗಿ ನಾನು ಗುರುವಾರ, ಶನಿವಾರ, ರವಿವಾರ ಈ 3 ವಾರನೂ ನಾನು ಇದನ್ನು ತಿನ್ನಲ್ಲ, ನಾನ್ ವೆಜ್ ಮಾಂಸ ತಿನ್ನಲ್ಲ. ಯಾಕೆ ತಿನ್ನಲ್ಲ ಅಂದರೆ ಗುರುವಾರ ನಮ್ಮಪ್ಪ ರಾಘವೇಂದ್ರ ಸ್ವಾಮಿಗಳಿಗೋಸ್ಕರ, ಶಿರಡಿ ಸಾಯಿಬಾಬಾ ಅವ್ರಿಗೋಸ್ಕರ, ಶನಿವಾರ ನಮ್ಮಪ್ಪ ಆಂಜನೇಯನಿಗೋಸ್ಕರ, ಆಮೇಲೆ ನನ್ನ ತಂದೆ ಶನೇಶ್ವರ ಅವ್ರಿಗೋಸ್ಕರ ಐತಾರ ನಾನು ಕಾಯಿ ಕಟ್ಟಿದ್ದೀನಿ. ಹಾಗಾಗಿ ನಾನು ಮಠಕ್ಕೆ ಹೋಗ್ತೀನಿ, ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಐತಾರ ಬಂದ ತಕ್ಷಣ. ಅದಕ್ಕೋಸ್ಕರ ನಾನು ಇದನ್ನು ಮಾಡಲ್ಲ, ಏನಂತಂದ್ರೆ ಹೋಗಕ್ಕೆ ಇದನ್ನು ತಿನ್ನಲ್ಲ ನಾವತ್ತು. ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ಈ 4 ದಿನದಲ್ಲಿ ನಾನು ತಿಂತೀನಿ. ಓಕೆನಾ? ತಿನ್ನೋದು ತಪ್ಪು ಅಂತಲ್ಲ, ಅದನ್ನು ಅದರದ್ದೇ ಆದ ಪದ್ಧತಿ ಐತಿ. ಅದನ್ನು ನೀವು ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಖಂಡಿತವಾಗ್ಲೂ ಯಾವುದೂ ತಪ್ಪಲ್ಲ. ಹಾಂ, ಇದು ನಿಮ್ಗೆ ಉತ್ತರ ಸಿಕ್ತಾ. ಇನ್ನೊಂದು ಪದೇ ಪದೇ ಅದೇ ಪ್ರಶ್ನೆ ಬರತೈತಿ, ಯಾಕೆ ಸೋಷಿಯಲ್ ವರ್ಕ್? ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ತೀನಿ ನಾನು ಸೋಷಿಯಲ್ ವರ್ಕ್. ನಾನು ಪ್ರಮೋಷನ್ ಸ್ಟಾರ್ಟ್ ಮಾಡಾಕತ್ತೀನಿ. ಕೊಲಾಬ್ರೇಷನ್ ಸಿಕ್ಕು ಅಂತಂದ್ರೆ ಆ ದುಡ್ಡಿಂದನ ನಾನು ಎಲ್ಲ ಬಡವ್ರಿಗೆ ಹೆಲ್ಪ್ ಮಾಡ್ಬೇಕಂತದೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಭಾಳ ಬೇಕು. ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಬರೋ ದುಡ್ಡು ನಾನು ಅದಕ್ಕೆ ಹಾಕ್ಬೇಕು ಅನ್ಕೋತೀನಿ. ದಯವಿಟ್ಟು ಸ್ವಲ್ಪ ಫಾಲೋ ಮಾಡಿರಿ, ಅರ್ಥ ಆಯ್ತಾ? ನಿಮ್ಮ ಒಂದು ಫಾಲೋಯಿಂದನ ನಮಗೆ ದಾರಿದೀಪ, ನೀವೇ ನಮ್ಗೆ ದಾರಿದೀಪ. ನಮ್ಮ ಕುಟುಂಬನ ನನಗೆ ಸಹಾಯ ಮಾಡಿಲ್ಲ ಅಂದ್ರೆ ಏನು ಮಾಡ್ಬೇಕು? ಸೊ ಈಗಿನ ಸದ್ಯ ಮಟ್ಟಿಗೆ ನಾನು ನನ್ನ ಆರೋಗ್ಯ ಕಡೆ ಕಾನ್ಸಂಟ್ರೇಟ್ ಮಾಡತ್ತೀನಿ. ಇನ್ನೊಂದು ಏನಂತಂದ್ರೆ, ಅಕ್ಕ ನೀವು ಯಾವ ಥರ ಊಟ ಮಾಡ್ತೀರಿ? ನಾನು ಸ್ಟೆಪ್ ಬೈ ಸ್ಟೆಪ್ ತೋರ್ಸೋಕೆ ಇಷ್ಟಪಡತ್ತೀನಿ. ನಾನು ಕೆಲವೊಂದು ನಂಗೆ ಈ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗತ್ತಿಲ್ರಿ. ಅಂತಂದ್ರೆ ಯಾವ ಥರ ವೀಡಿಯೋನ ಇದುವರೆಗೂ ಫುಡ್ ವ್ಲಾಗ್ಸ್ಗಳನ್ನು ನಾನು ಮಾಡಿಲ್ಲ. ನಾನು ಹಾಗಾಗಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಕಲಿಯಾಕತ್ತೀನಿ ಹೊಸದಾಗಿ. ಅದಕ್ಕೆ ಸ್ವಲ್ಪ ಟೈಮ್ ಹಿಡಾಕತ್ತೈತಿ. ಕೆಲವೊಂದು ಟೈಮ್ ಜೋಕ್ ಮಾಡಿ ಮಾಡಿದೆ, ಕೆಲವೊಂದು ಟೈಮ್ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಪ್ಲೀಸ್, ನಮ್ಮಿಂದ ಏನಾದರೂ ತಪ್ಪಾಗಿರ್ತದಲ್ಲ, ಅವಾಗ ನೀವು ನಮ್ಮನ್ನು ಕ್ಷಮೆ ಇರಲಿ. ಇತ್ತೀಚೆಗೆ ನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಅಕ್ಕ ನೀನು ಡ್ಯಾನ್ಸ್ ಮಾಡಕತ್ತಿ, ಮಾಡಕ್ಕೆ ಹೋಗ್ಬೇಡ. ನನಗೆ ಡ್ಯಾನ್ಸ್ ಅಂದ್ರೆ ಮುಂಚೆಯಿಂದನೂ ಇಷ್ಟ. ಎಲ್ಲರ ಮುಂದೆ ಕುಣಿಯೋದಂತಲ್ಲ ರೀ, ನಮ್ದು ಆಸೆಗಳಂತಿರ್ತೈತಿ. ಆ ಆಸೆ ತಪ್ಪ ನಾವು ಮಾಡೋದು ಅಂತ ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನೇನಾದರೂ ಮಾಡ್ತಾ ಇರೋದು ತಪ್ಪು ಅಂತಂದ್ರೆ ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ನೃತ್ಯನ ನಿಲ್ಲಿಸ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಬೇಕು ಅಂತ ಇಷ್ಟಪಡ್ತೀನಿ. ನಂದು ತುಂಬ ಇಷ್ಟ ಇದಾವೆ ರೀ, ನನ್ನ ಇಷ್ಟನೂ ನಾನು ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ನನ್ನ ಇಷ್ಟಕ್ಕೆ ತಕ್ಕಂತೆಯೇ ಇತ್ತೀಚೆಗೆ ನಾನು ನನ್ಗೆ ಹೆಂಗೆ ಬೇಕು ನಾನು ಹಂಗೆ ನಾನು ಸ್ಟಾರ್ಟ್ ಮಾಡಿ ನನ್ನ ಜೀವನಾನ. ನಮಗೋಸ್ಕರ ಒಂದು ದಿನ ಬದುಕಿಲ್ಲ ಅಂತಂದ್ರು ಜೀವನನ ರೀ? ಇಲ್ಲ ತಾನೇ. ಆ ಜೀವನ ಜೀವನನ ಅಲ್ಲ, ನಮಗೋಸ್ಕರ ನಾವು ಬದುಕಬೇಕು ಒಂದಿನ ಆದರೂ ಅಂತ ಹೇಳಿ. ನಾವು ಮಾನ ಮರ್ಯಾದೆಗೆ ತುಂಬ ಹೆದರ್ತೀನಿ ನಾನು. ಯಾಕಂತಂದ್ರೆ ನಮ್ಮ ಅಪ್ಪ ಅವ್ವ ಹಳ್ಳಿ ಅವ್ರು, ಅವರೆಲ್ಲ ನಮ್ಗೆ ಕೆಟ್ಟ ಕೆಟ್ಟದಾಗಿ ಏನರ ಯಾರೋ ಅಂದ್ಬಿಟ್ರು ಅಂತಂದ್ರೆ ನಮ್ಮನ್ನು ನಿಜ ಇಂಥವೆಲ್ಲ ಮಾಡೋಕ್ಕೂ ಬಿಡಲ್ಲ. ಸೊ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಸೊ ಬೇರೆ ತುಂಬ ವ್ಲಾಗ್ಸ್ಗಳು ಬರುತ್ತೆ ಇನ್ ಫ್ಯೂಚರ್ ಒಳಗೆ. ನಾನು ನಿಮ್ಗೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. ಆಮೇಲೆ ಹಂಗೆ ಅದ್ರೊಳಗೆ ಸೆಂಟ್ರಲ್ಲಿ ಒಂದೊಂದು ಸ್ಟೋರಿ ಮಾಡಿ, ನನ್ನದೇ ಯಾರ್ಯಾರ್ದು ಸ್ಟೋರಿ ಮಾಡಿ ಆ್ಯಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ, ಕುಕ್ಕಿಂಗ್ ಮಾಡ್ತೀನಿ. ಪ್ರತಿಯೊಂದು ಎಂಜಾಯ್ಮೆಂಟ್ ಇರ್ತೈತಿ. ಪ್ರತಿಯೊಂದು ನನ್ನ ಯೂಟ್ಯೂಬ್ ಚಾನಲಿಂದ ನಿಮಗೆ 100% ನಿಮ್ಗೆ ಏನಂತಂದ್ರೆ 100% ಒಂದು ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಇರ್ತೈತಿ. ಹಂಗೆ ಲರ್ನಿಂಗು ಹಂಗೆ ಇರ್ತೈತಿ. ಆ ಕೆಲವೊಂದು IBS ಪೇಷಂಟಿಗೆ, ಗ್ಯಾಸ್ಟ್ರಿಕ್ ಪೇಷಂಟಿಗೆ, ಶುಗರ್ ಪೇಷಂಟಿಗೆ ಪಥ್ಯ ಮಾಡೋದು ಅದನ್ನೂ ಹೇಳ್ತೀನಿ. ಪ್ರತಿಯೊಂದು ಇರ್ತೈತಿ. ಸೊ ದಯವಿಟ್ಟು ರೀ ಫಾಲೋ ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ ಅಂತ. ಸೊ ಇವತ್ತು ಒಂದು ಚಿಕ್ಕದಾಗಿ ನಾನು ನಿಮ್ಗೆ ಕುಕ್ಕಿಂಗ್ ತೋರಿಸ್ತೀನಿ. ಆ ಕುಕ್ಕಿಂಗನ್ನ ನೋಡ್ರಿ, ಹೆಂಗಿರ್ತೈತಿ ಅಂತ ಹೇಳ್ರಿ. ಓಕೆ, ಬೇಜಾರು ಮಾಡ್ಕೋಬೇಡ್ರಿ, ಏನಕ್ಕ ಹುಚ್ಚೂರು ಹುಲಿ ಕಂಡಂಗೆ ಕಾಣಕತ್ತಾಳ ಅಂತ. ಇವಾಗ ತಲೆ ಎರ್ಕೊಂಬಂದೇನಿ. ಅದಕ್ಕಿಂತ ಮುಂಚೆ ಇವತ್ತು ನಾನು ನಿಮ್ಗೆ ಸಿಂಪಲ್ ಆಗಿ ಅವಕ್ಯಾಡೋ, ಚನ್ನಾ ಸಲಾಡ್ ಮತ್ತು ಒಂದು ಕ್ಯೂಟಾಗಿ ಆಲೂ ಪರೋಟ ಮಾಡಿ ತೋರಿಸ್ತೀನಿ ಹೆಂಗಂತ. ಮೊದಲಿಗೆ ಏನಂತಂದ್ರೆ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಮಾತಾಡೋಣಂತ. ಕೆಲವೊಬ್ರು ಕೇಳಾಕತ್ತಾರ, ಅಕ್ಕ ನೀನು ತೂಕ ಹೆಂಗೆ ಇದನ್ನ ತೂಕ ಹೆಂಗೆ ಏರ್ದಿ, ಏನು ತಿಂತಿ ನೀನು? ಸೊ ಖಂಡಿತವಾಗ್ಲೂ ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕೆಲವೊಬ್ರು ತೆಳ್ಳಗೆ ಇರ್ತಾರೆ, ಅದು IBS patient. ಕೆಲವೊಬ್ರದ್ದು ತೆಳ್ಳಗೆ ತುಂಬ ಇರ್ತಾರೆ, ಯಾಕಂದ್ರೆ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಇರ್ತಾವೆ. ಹಾಗಾಗಿ ಅದನ್ನು ನಿನ್ನ ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಆದ್ರೆ ಈಗ ನಾನು ನಿಮಗೆ ಚನ್ನ ಸಲಾಡ್ ಮತ್ತು ಪರೋಟಾನ ಹೆಂಗಂತ ಮಾಡೋದಂತ ಹೇಳ್ಕೊಡ್ತೀನಿ. ಬರ್ರಿ, ಹೆಂಗಂತ ಮಾಡೋದಂತ ನೋಡೋಣಂತ. ಈ ಒಂದು ಬೌಲ್ನ ನೀವು ರೀ, ಇದು ನಾನ್ ವೆಜ್ ಅಲ್ಲೂ ಮಾಡ್ಕೋಬಹುದು. ಬಟ್ ಇವತ್ತು ನಾನು ಐತಾರ ಐತ್ರಿ, ನಾನು ರಾಘವೇಂದ್ರ ಸ್ವಾಮಿಗೆ ಕಾಯಿ ಕಟ್ಟೀನಿ, ಹಂಗಾಗಿ ನಾನು ನಾನ್ ವೆಜ್ ತಿನ್ನಂಗಿಲ್ಲ. ಗುರುವಾರ ತಿನ್ನಲ್ಲ, ಶನಿವಾರ ತಿನ್ನಲ್ಲ, ಐತಾರ ತಿನ್ನಂಗಿಲ್ಲ. ಸೊ ಹಂಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಏನಂತಂದ್ರೆ ಬೌಲ್ ಹೆಂಗೆ ಮಾಡೋದಂತ ಹೇಳಿ ನಾವು ಇವತ್ತು ನೋಡೋಣಂತ. ಮೊದಲಿಗೆ ನಾವು ಒಂದು ಬೌಲ್ ತಗೊಳ್ಳೋಣ. ನನ್ನ ಹತ್ರ ಇವಾಗ ಬೌಲ್ ಇಲ್ಲ, ಸೊ ಟ್ರಾನ್ಸ್ಪರೆಂಟ್ ಒಂದು ಬಾಕ್ಸ್ ಐತಿ. ಅದ್ರೊಳಗ್ರಿ ನಾವು ಏನ ನೋಡ್ರಿ, ನೋಡ್ಬೋದ, ಕುಕುಂಬರ್ ಹಾಕ್ಬೇಕು. ಈ ಒಂದು ಸಲಾಡ್ ತುಂಬ ಇಂಪಾರ್ಟೆಂಟ್ ಜೀವನಕ್ಕೆ ರೀ, ಆರೋಗ್ಯಕ್ಕೆ. ನೆಕ್ಸ್ಟ್ ಟೈಮ್ ನಿಮ್ಗೆ ಇನ್ನೂ ಚೆನ್ನಾಗಿ ಈ ಸಲಾಡ್ನ ನಾನು ಮಾಡಿ ತೋರಿಸ್ತೀನಿ. ಸೊ ಇದ್ರೊಳಗೆ ನಿಮ್ಗೆ ಕಾಣತಿಲ್ಲ ಅನ್ಕೋತೀನಿ. ನಾನು ಬ್ಯಾಕ್ ಎಂಡ್ ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ವೇಟ್ ಮಾಡಿರಿ. ಇಲ್ಲಿ ಒಂದು ಬಾಕ್ಸ್ ಇಟ್ಕೊಂಡೇನಿ, ನೀವು ನೋಡ್ಬೋದ. ಇವಾಗ ನಾನು ಆ ಬೌಲ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಮೊದ್ಲೇಗ ಸೌತೆಕಾಯಿ ಇಟ್ಕೋಬೇಕು, ಆಮೇಲೆ ಟೊಮೆಟೊ ಇಟ್ಕೋಬೇಕು. ಆಮೇಲೆ ಅವಕಾಡೊ ಇಟ್ಕೋಬೇಕು. ಇದ್ರ ಮೇಲ್ಗಡೆ ಚೆನ್ನಾಗಿ ಹಾಕೋಬೇಕ್ರಿ. ಸೊ ಉಪ್ಪು ಹಾಕ್ಕೊಳ್ಳೋಣ. ಖಾರ. ನಾನು ಇಲ್ಲಿ ರೀ ಆಲಿವ್ ಆಯಿಲ್ ಯೂಸ್ ಮಾಡತ್ತೀನಿ. ಲೆಮನ್.